Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ನೈಟ್ ಸುಮಾರು ಹತ್ತುವರೆ ಆಗಿದೆ ಟೈಮು. ನಾನು ಆವಾಗ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಅಂತಲ್ಲ, ಇಡೀ ನಮ್ಮೂರಲ್ಲಿ ನೈಟೇನೆ ರಂಗೋಲಿ ಹಾಕ್ತಾರೆ. ಇನ್ನು ನಾಳೆ ಬೆಳಗ್ಗೆಯಿಂದ ಕಸ ಗುಡಿಸೋದು, ರಂಗೋಲಿ ಹಾಕೋದು, ಇದೆಲ್ಲ ರೋಡ್ಗೆ ಅಲಂಕಾರ ಮಾಡಿರೋದು ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ ನಮ್ಮ ಮನೆ ಹತ್ರದ್ದು. ನಾಳೆ ಬೆಳಿಗ್ಗೆ ಅಂದರೆ ನಾಳೆ ಸಂಜೆವರೆಗೂ ಎಲ್ಲ ನೀರು ಹಿಡಿಯುವಂಥದ್ದು ಈ ಥರ ಎಲ್ಲ ಏನು ಕೆಲಸಗಳು ಮಾಡೋ ಮಾಡೋ ಹಾಗಿಲ್ಲ ಅಂತ ಹಿಂದಿನಿಂದ ಹೇಳ್ತಾರೆ. ಹಾಗಾಗಿ ನೋಡಿ, ಇಲ್ಲೂ ನಮ್ಮ ಮನೆ ಎದುರುಗಡೆ ಎಲ್ಲ ಆಲ್ರೆಡಿ ರಂಗೋಲಿ ಹಾಕಿ ಆಗಿತ್ತು. ಇನ್ನು ನೈಟು ಕೇಲುತ್ಸವ ಅಂತ ನಡೆಯುತ್ತೆ. ಊರೊಳಗಡೆ ಮಾರಿಗುಡಿ ಇದೆಯಲ್ಲ, ಇದು ಗ್ರಾಮದೇವತೆ ಹಬ್ಬ ಆಗಿರೋದ್ರಿಂದ ಆಲ್ಮೋಸ್ಟ್ ಊರೆಲ್ಲ ಅಂತೂ ಚೆನ್ನಾಗಿ ಲೈಟಿಂಗ್ಸ್ಗಳೆಲ್ಲ ಅಲಂಕಾರ ಮಾಡಿಸಿರುವಂಥದ್ದು ಇರ್ಬೋದು, ಊರೆಲ್ಲ ಕ್ಲೀನ್ ಮಾಡಿಸಿರುವಂಥದ್ದು ಎಲ್ಲ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇಲ್ಲಿ ಕೇಲುತ್ಸವ ಅಂತ ಹೇಳ್ಬಿಟ್ಟು ಅಂತ ನಡೆಯುತ್ತೆ. ಶನಿವಾರದಿಂದನೇ ಹಬ್ಬ ಇರುತ್ತೆ. ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನದ ಹಬ್ಬ ಇದು. ಮಂಗಳವಾರ ನಾನ್ ವೆಜ್ ಇರುತ್ತೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಗ್ರ್ಯಾಂಡಾಗಿ ಕೆಲವರು ಬೇಕು ಅಂತ ಮಾಡ್ತಾರೆ. ಇನ್ನು ಕೆಲವರು ತಮ್ಮ ತಾವು ಎಷ್ಟು ಖರ್ಚು ಮಾಡ್ತೀವಿ, ತಾವು ಊರಿಗೆಲ್ಲ ಅನ್ನ ಹಾಕ್ತೀವಿ ಅನ್ನೋ ಥರ ಪೋಸ್ ಕೊಡೋದಕ್ಕೋಸ್ಕರ ಮಾಡೋ ಅಂಥವ್ರು ಇರ್ತಾರೆ. ಯಾಕಂದರೆ ನಮಗೆ ಡೈರೆಕ್ಟಾಗಿ ಹೇಳ್ತಾರಲ್ಲ, ಅದರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವೊಬ್ರಿಗೆ ಬೇಜಾರಾಗ್ಬೋದು. ಸೊ ಶನಿವಾರದ್ದು ನಾನು ನನಗೆ ವೀಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ. ಅದು ಶನಿದೇವ್ರದ್ದು ಉತ್ಸವ ಇರುತ್ತೆ. ಮಧ್ಯರಾತ್ರಿಯಿಂದನೂ ಬೆಳಗಿನ ಜಾವದವರೆಗೆ ಇರುತ್ತೆ. ಇದು ಭಾನುವಾರ ನೈಟ್. ಸೊ ಏನು ತುಂಬ ಜನ ಹುಡುಗರು, ಈ ಥರ ಗಂಡಸರು ಎಲ್ಲ ಸೇರ್ಕೊಂಡಿರೋವಂಥದ್ದು, ದೇವ್ರ ತರೋವಂಥದ್ದು. ಇದಕ್ಕೆ ನಾನೆಲ್ಲ ಒಂದು ಸಲ ಹೋಗಿದ್ದು ನೆನಪು, ನಾನು ಹೋಗಿಲ್ಲ ನಾ. ಮತ್ತು ಈ ಹೆಂಗಸರು ಕೂಡ ಹೋಗ್ತಾರೆ ಒಂದು ಹನ್ನೊಂದು ಗಂಟೆಯಿಂದ ಸುಮಾರು ಎರಡು ಗಂಟೆವರೆಗೂ. ಅಲ್ಲೆಲ್ಲ ಈ ಥರ ಪಟಾಕಿ ಹೊಡಿಯೋದು, ಮಕ್ಕಳು ಎಲ್ಲ ಎಲ್ಲ ದೊಡ್ಡವರೆಲ್ಲ ಡ್ಯಾನ್ಸ್ ಮಾಡೋವಂಥದ್ದು. ಮತ್ತು ಇಲ್ಲಿ ಕಜ್ಜಾಯ ಅವತ್ತು ನೈಟು ಕಜ್ಜಾಯ ಮಾಡಿ ಇಲ್ಲಿ ಚಪ್ರಕ್ಕೆ ಕಟ್ತಾರೆ. ದೇವ್ರ ಹತ್ರ ಚಪ್ರಕ್ಕೆ ಇಷ್ಟು ಕಜ್ಜಾಯ ಅಂತ ಹೇಳ್ಬಿಟ್ಟು ಅಂತ ಕಟ್ತಾರೆ. ಇದೇನೆ ಒಂದು ವಾರದಿಂದ ಏನು ಒಗ್ಗರಣೆ ಆ ಥರ ಎಲ್ಲ, ಎಣ್ಣೆ ಈರುಳ್ಳಿ ಆ ಥರ ಎಲ್ಲ ಏನೂ ಸೇರಿಸಿರಲ್ವಲ್ಲ. ಸೊ ಇವಾಗ ಸಂಜೆ ಕಳೆದ ಮೇಲೆ ಆರು ಗಂಟೆ ಮೇಲೆ ಪೀಡ್ಗಳಿತ್ತು ಅಂತ ಹೇಳ್ಬಿಟ್ಟು ಅಂತ ಮನೆ ಹತ್ರ ದ ಬೂದಿ, ಮೆಣಸಿನ್ಕಾಯಿ ಈ ಥರ ಅದನ್ನು ಹಾಕಿಸ್ಕೊಳ್ಳೋಕ್ಕೆ ಅಂತಲೇ ಬರ್ತಾರೆ. ಅವರಿಗೆಲ್ಲ ಹಾಕ್ಬಿಟ್ಟು ಆಮೇಲಿಂದ ಅಡುಗೆ ಮಾಡ್ಕೊಳ್ಳೋ ಅಂಥದ್ದವರು. ಸೊ ಈ ಕಜ್ಜಾಯನ ಎಲ್ಲ ಕೆಲವ್ರ ಮನೆಗಳಲ್ಲಿ ಗೊತ್ತಿಲ್ಲ ಎಷ್ಟು ಜನ ಮನೆಗಳಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಅವರೆಲ್ಲ ತಂದು ಇಲ್ಲಿ ಕಜ್ಜಾಯನ ಕಟ್ತಾರೆ. ಇದು ನೈಟು.
ನಮ್ಮ ಕಡೆ ಎಲ್ಲ ಕೆ ಆರ್ ನಗರ ಸೈಡ್ ಹೇಗೆ ಅಂದರೆ ಪುರೋಹಿತರು ಅಂತ ಹೇಳ್ತಾರೆ ಹೇಳ್- ಹೇಳ್ತಾರೆ ಅಲ್ವಾ, ದೇವಸ್ಥಾನ ಪೂಜೆ ಮಾಡೋ ಅಂಥವ್ರು. ಇಲ್ಲೆಲ್ಲ ಗುಡ್ಡಪ್ತಿರು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಸೊ ಅದು ಅವ್ರವ್ರಿಗೆ ಸೇರಿದ್ದು. ಈ ಥರ ಒಂದೊಂದು ದೇವಸ್ಥಾನ ಸುತ್ತಮುತ್ತ ಆ, ಊರಿಂದು ಈ ಊರಿಂದೆಲ್ಲ ಪೂಜೆ ಮಾಡ್ತಾರಲ್ಲ, ಅವ್ರನ್ನೆಲ್ಲ ಗುಡ್ಡಪ್ಪ ಅಂತ ಹೇಳ್ಬಿಟ್ಟು ಅಂತ. ಆ, ಇಲ್ಲಿ ಆ, ಮೆರವಣಿಗೆದು ಆ, ಏನಿರುತ್ತೋ ಒಂದು ಊರಿನ ಆಚಾರ ವಿಚಾರ, ಆ, ಒಂದು ಶ- ಆ, ಶಾಸ್ತ್ರ ಸಂಪ್ರದಾಯ ಹಿಂದಿನಿಂದ ಹೇಗೆ ನಡ್ಕೊ ಬಂದಿದೆಯೋ ಅದು ಇರುತ್ತೆ. ಇದು ಭಾನುವಾರದ್ದು. ಇನ್ನು ಸೋಮವಾರ ಬೆಳಿಗ್ಗೆ ಅದು ಆ, ದೇವ್ರಿಗೆ ತಂಪು ತರೋ ಅಂಥದ್ದು. ಇಲ್ಲಿ ದೇವ್ರಿಗೆ ತಂಪು ತರೋದು ಕೂಡ ನಾನು ಬೆಳಗ್ಗೆ ವಿಡಿಯೋದಲ್ಲಿ ಹೇಳ್ತೀನಿ. ಇದೆಲ್ಲ ನೈಟಿಂದು. ಸೊ ಏನಂತ ಹೇಳಿದ್ರೆ, ಆ, ಈ ಊರಲ್ಲಿ ಈ ಊರಲ್ಲಿ ಅಂತಲ್ಲ, ಆ, ಸಾಮಾನ್ಯವಾಗಿ ಮೈಸೂರು ಸುತ್ತಮುತ್ತ ಎಲ್ಲ ಕಡೆನೂ ಮಾರಿ ಹಬ್ಬ ಅಂತ ಮಾಡೇ ಮಾಡ್ತಾರೆ. ಆ, ಪ್ರತಿ ವರ್ಷವೂ ಮಾಡ್ತಾರೆ ಗ್ರಾಮದೇವತೆ ಹಬ್ಬ ಅಂತ ಹೇಳ್ಬಿಟ್ಟು ಅಂತ. ಸೊ ಒಂದೊಂದು ದಿನ ಇರುತ್ತೆ. ಸಾಮಾನ್ಯವಾಗಿ ಇಲ್ಲಂತೂ ಸೋಮವಾರ ಮಂಗಳವಾರನೇ ಬೀಳೋವಂಥದ್ದು ಯಾವಾಗ್ಲೂ ಅಷ್ಟೇ. ಸಾಮಾನ್ಯವಾಗಿ ಏನು ಯಾವಾಗಲೂ ಸೋಮವಾರ ಮಂಗಳವಾರನೇ ಬೀಳೋವಂಥದ್ದು. ಅದರಲ್ಲೂ ಶಿವರಾತ್ರಿ ಆಗಿದ್ದು ಐದನೇ ದಿನಕ್ಕೇ ಬೀಳುತ್ತೆ. ಶಿವರಾತ್ರಿ ಅಮಾವಾಸ್ಯೆ ಎಲ್ಲ ಆದಮೇಲೆ ಬೀಳುತ್ತೆ. ಸೊ ಈ ಒಂದು ರೀತಿ ಹೇಳ್ಬೇಕಂತಂದರೆ, ಶನಿವಾರದಿಂದ ಮಂಗಳವಾರನ ಕಳೆದು ಬುಧವಾರದವರೆಗೂ ಒಂದು ರೀತಿ ಯಾರೂ ಅಷ್ಟಾಗಿ ನಿದ್ದೆ ಮಾಡಿರೋಲ್ಲ, ಮತ್ತು ಕೆಲಸಗಳೆಲ್ಲ ಇರುತ್ತೆ ಸಾಮಾನ್ಯವಾಗಿ. ಮತ್ತು ಏನಂತ ಹೇಳಿದ್ರೆ ಜಾಸ್ತಿ ಡೋರ್ ಲಾಕ್ ಆದಂಗೆ ಇರೋಲ್ಲ, ಓಡಾಡೋ ಅಂಥದ್ದು ಜನ ಊರೆಲ್ಲ ಆ ರೀತಿ ಇರುತ್ತೆ. ಒಂದು ರೀತಿ ಏನೋ ಹೇಳ್ತಾರಲ್ಲ, ಮದುವೆ ಮನೆ ಅಂತಂದರೆ ಹೇಗೆ ಕಳಕಳೆ ಅಂತ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆಯೇ ಒಂದು ಗ್ರಾಮದೇವತೆ ಹಬ್ಬ ಅಂತ ಹೇಳಿದಾಗ ಒಂದು ವಾರ ಅಂತಲೇ ಒಂದು ಕಳಕಳೆ ಅನ್ನೋದಿರುತ್ತೆ. ಮತ್ತು ಹೇಳ್ಬೇಕಂದ್ರೆ ಕೆಲಸಗಳಿಗೂ ಮತ್ತು ಹೆಂಗಸರು ಶಾಪಿಂಗು ಅದು ಕೂಡ ಎಲ್ಲ ಕಡೆಯೂ ಶುರುವಾಗಿರುತ್ತೆ. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇದು ಸೋಮವಾರ ಬೆಳಗ್ಗೆ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಪಲಾವ್ ಮಾಡ್ತಾಯಿದ್ದೀನಿ. ಎಲ್ಲ ಅರ್ಧಂಬರ್ಧ ಈ ಕಡೆ ಹಾಲು ಕೀರು ಮತ್ತು ಪಲ್ಯ ಹಾಗೆ ಸಾಂಬಾರು. ಸೊ ನಂಗೆ ಹೇಳ್ಬೇಕಾದ್ರೆ ಇದು ಕಡಲೆಕಾಳು ಆಲೂಗಡ್ಡೆ ಪಲ್ಯ, ಇದೊಂದು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಯಾವಾಗಲಾದ್ರೂ ಒಂದೊಂದು ಸಲ ಮಾಡ್ತಾಯಿರ್ತೀನಿ. ಸೊ ಪಲಾವ್ ಕೂಡ ಮಾಡಾಯಿತು. ಏನಂತ ಹೇಳಿದ್ರೆ, ನನ್ನ ಮಗಂಗೆ ಇವತ್ತು ಎಕ್ಸಾಮ್ ಇದೆ, ಲಾಸ್ಟು ಮ್ಯಾಥ್ಸ್ ಎಕ್ಸಾಮ್ ಇದೆ, ಅವನು ಹೋಗ್ತಾನೆ. ಅದಕ್ಕೆ ಅವನಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಇದನ್ನು ಹಾಟ್ ಬಾಕ್ಸ್ಗೆ ಹಾಕಿ ತೊಗರಿಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ, ಬದನೆಕಾಯಿ ಸಾರಿ ನಾನು ಬದನೆಕಾಯಿ ಸಾಂಬಾರಿಗೆ ಹಾಕಲ್ಲ, ಅದು ಇಚಿಂಗ್ನೆಸ್ ಇರುತ್ತೆ, ಅಂದರೆ ಕ ಮೈ ಕಡ್ತಾ ಬರೋವಂಥದ್ದು. ಹಾಗಾಗಿ ಜಸ್ಟ್ ಅದನ್ನು ನಾನು ಪಲ್ಯಕ್ಕೆ ಯೂಸ್ ಮಾಡ್ಕೊತೀನಿ ಹೊರತು ಸಾಂಬಾರಲ್ಲಾದರೆ ಪದೇ ಪದೇ ಬೆಂದು ಅದ್ರದ್ದು ರಸ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂತ ಹಾಕಲ್ಲ. ಯಾರಿಗೆಲ್ಲ ಮೈ ಕಡ್ತಾ ಇದೆಯೋ ಅವರು ಅದನ್ನು ಫಾಲೋ ಮಾಡಿ, ವಾಂಗಿಬಾತ್ ಮಾಡ್ಕೊಳ್ಳಿ, ಇಲ್ಲ ಪಲ್ಯ ಮಾಡ್ಕೊಳ್ಳಿ, ಬೆಸ್ಟ್ ಅಂತ ಹೇಳ್ಬೋದು. ಸೊ ಇವಾಗ ಅಡುಗೆ ಕೆಲಸ ಆಯಿತು. ನನ್ನ ಮಗನೂ ಸ್ಕೂಲಿಗೆ ಹೋದ.
ಎಲ್ಲ ಕ್ಲೀನ್ ಮಾಡಬೇಕಲ್ವ, ಎಲ್ಲನೂ ತೆಗೆದ್ಬಿಟ್ಟು ನಂದು ಏನಂತ ಹೇಳಿದ್ರೆ, ನಾನು ಏನೇ ಮಾಡಿದ್ರು ಫಸ್ಟು ಪ್ಲ್ಯಾನ್ ಮಾಡ್ಕೊತೀನಿ. ಸೊ ಫಸ್ಟ್ ಹೀಗೆ ಮಾಡ್ಕೋಬೇಕು, ನೆಕ್ಸ್ಟ್ ಹೀಗೆ, ಮತ್ತು ಟೈಮಿಂಗ್ಸ್ ನನ್ನ ಇಷ್ಟರಿಂದ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಟೈಮ್ ಪ್ರತಿಯೊಂದು ಕೆಲಸಕ್ಕೂ ಅಷ್ಟೇ ಟೈಮ್ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಿ, ಆವಾಗ ನಿಮಗೂ ಟೈಮ್ ಸೇವ್ ಆಗುತ್ತೆ ಮತ್ತು ಟೈಮ್ ಕೂಡ ಇರುತ್ತೆ. ಇನ್ನು ಹಬ್ಬಕ್ಕೆ ಅಂತೇಳಿದ್ರೆ ನಾವು ಹಬ್ಬ ಮಾಡೋದಿಲ್ಲ, ನಾವು ಮಾಡೋದಿಲ್ಲ ಅನ್ನೋದಕ್ಕಿಂತ ನಾನು ಮಾಡೋದಿಲ್ಲ. ಸೊ ಕೆಲವರು ಏನಂತೇಳಿದ್ರೆ ನಮ್ಮ ಥರ ಇರೋವಂಥವ್ರು ಹೆಂಗಸರು ನನ್ನಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಹೇಳಿ, ನಾನು ತೊಗೊತೀನಿ. ಏನಂತ ಹೇಳಿದ್ರೆ ಮುಂಚೆಯಿಂದನೂ ಎಲ್ಲ ಹಬ್ಬ ಮಾಡ್ಕೊಂಡು ಬರ್ತಿದ್ರು, ಇವಾಗ ಒಂದು ನಾಲ್ಕು ವರ್ಷಗಳಿಂದ ಸ್ಟಾಪ್ ಮಾಡಿಬಿಟ್ರು. ಅದು ಏನಂತ ಹೇಳಿದ್ರೆ ನನಗೆ ಫಸ್ಟು ನಾವು ಮನೆ ಕಟ್ಟಬೇಕು, ಸೊ ಗೃಹ ಪ್ರವೇಶ ಮಾಡಬೇಕು, ಆಮೇಲೆ ಹಬ್ಬ ಮಾಡಬೇಕು ಅಂತ ಹೇಳೋವಂಥದ್ದು. ಸೊ ಅದಕ್ಕೊಂದು ಕಾರಣನೂ ಹೇಳ್ತೀನಿ. ಯಾಕಂದರೆ ನಾವು ಹಬ್ಬ ಇವಾಗ ಅವ್ರ ಅಣ್ಣನ ಮನೇಲಿ ಹಬ್ಬ ಮಾಡೋದಿರ್ಬೋದು ಅಥವಾ ನಮ್ಮ ಮನೇಲಿ ಹಬ್ಬ ಮಾಡೋದಿರ್ಬೋದು, ಎಲ್ಲರನ್ನೂ ಕರೆದು ಮಾಡಿದಾಗ ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರೋಲ್ಲ. ಕೆಲವರು ಹೇಗೆ ಮಾತಾಡ್ತಾರೆ ಅಂತಂದರೆ, ಅಯ್ಯೋ ಇದೆಲ್ಲ ಅವ್ರಿಗೆ ಬೇಕಾ, ಇಷ್ಟೊಂದು ಜನನೆಲ್ಲ ಕರೆದು ಮಾಡೋ ಅಂಥದ್ದು, ಸೊ ಒಂದು ಮನೆ ಕಟ್ಟೋ ಯೋಗ್ಯತೆ ಇಲ್ಲ, ಮಾ ಫಸ್ಟ್ ಒಂದು ಮನೆ ಕಟ್ಟೋಕ್ಕಾಗಲ್ಲ, ಈ ಶೀಟಿನ ಮನೇಲಿದ್ದೀವಿ, ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತ ಅನ್ನಿಸ್ ಅಂದಾಗ ನಮ್ ನನಗೆ ಹೆಂಗೆ ಅನಿಸ್ಬಿಡುತ್ತೆ ಅಂದರೆ, ನಾವು ಅಷ್ಟು ಖರ್ಚು ಮಾಡಿ ಹಬ್ಬ ಮಾಡಿ ಏನು ಪ್ರಯೋಜನ? ಪೆಂಡಲ್ ಹಾಕಿಸಿ, ಭಟ್ರು ಕರೆಸಿ, ಮರಿ ಕುಯ್ದು, ಚಿಕನ್ ತೊಗೊಂಡು, ಮಟನ್ ತೊಗೊಂಡು, ಮೊಟ್ಟೆ ತೊಗೊಂಡು ಎಲ್ಲನೂ ಮಾಡಿ ಕೊನೆಗೆ ನಾವು ಒಂದು ಮಾತು ಅನ್ನಿಸ್ಕೋಬೇಕು ಅಂತಂದರೆ ಮನಸ್ಸು ಚುಚ್ಚೇ ಚುಚ್ಚುತ್ತಲ್ವ. ಸೊ ಹಬ್ಬ ಏನು ಪ್ರತಿ ವರ್ಷವೂ ಬರ್ತಾ ಇರುತ್ತೆ. ಮನುಷ್ಯ ಮುಪ್ಪಾದರೂ ಭಗವಂತ ಮುಪ್ಪಾಗಲ್ಲ ಅಂತ ಹೇಳ್ತಾರೆ ನೋಡಿ. ನಮ್ಮ ಕೈಲಾದಷ್ಟು ನಾವು ಮಾಡೋಣ, ಮುಂದೆ ನಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಏನಂತ ಹೇಳಿದ್ರೆ ನನಗೆ ಮೇಯ್ನ್ ಇನ್ನೊಂದೇನೇ ಇಷ್ಟ ಆಗುತ್ತೆ ಅಂದರೆ, ಹೊಟ್ಟೆ ತುಂಬಿದವ್ರಿಗಿಂತ ಹೊಟ್ಟೆ ಹಸ್ದಿರೋರ್ಗೆ ಇಕ್ಕಬೇಕು. ಯಾಕಂದರೆ ಕೆಲವರು ತಮ್ಮ ದೊಡ್ಡಸ್ತಿಗೆ ತೋರಿಸ್ಕೊಳ್ಳೋದಕ್ಕಿಂತ ನಾನು ಊರಿಗೆ ಅನ್ನ ಹಾಕ್ತೀನಿ ಅಂತ, ಇಲ್ಲಿ ಊರಿಗೆ ಅನ್ನ ಹಾಕೋದಕ್ಕೆ ಅವ್ರೇನು ದೊಡ್ಡ ಕುಬೇರಲ್ಲ. ಇಲ್ಲಿ ಊರಲ್ಲಿ ಯಾರು ಕೂಡ ಇವರು ಇವ್ರು ಒನ್ ಟೈಮ್ ಇಕ್ಬಿಟ್ಟ ತಕ್ಷಣ ಊರಲ್ಲಿರೋರು ಹಸ್ರು ಹಸಿವೆಲ್ಲ ತೀರೋಗ್ಬಿಟ್ಟು ಇನ್ನು ಅವ್ರು ಊಟನೇ ಮಾಡಲ್ಲ ಅನ್ನೋ ಥರನೂ ಇರಲ್ಲ. ನಾವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿ ಮಾಡಿದ್ರು ಅವ್ರ ಮನೆಗೆ ಹೋಗಿ ಮ ರಾತ್ರಿಗೆ ಊಟ ಮಾಡೋದು ಮಾಡೇ ಮಾಡ್ತಾರೆ. ಅದು ಯಾವುದೇ ಒಂದು ಹಬ್ಬ ಇರ್ಬೋದು, ಒಂದು ಫಂಕ್ಷನ್ ಇರ್ಬೋದು, ಒಂದು ಮದುವೆ ಕಾರ್ಯ ಇರ್ಬೋದು. ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ. ಅದರಲ್ಲೂ ಇನ್ನೊಂದು ಏನಂತ ಹೇಳಿದ್ರೆ, ನನಗೆ ಇವಾಗ ಎರಡು ವರ್ಷದಿಂದ ಹೆಲ್ತ್ ಕಂಡೀಷನ್ಸ್ ಕೂಡ ಸರಿ ಇಲ್ದಿರೋದ್ರಿಂದ ನನಗೆ ಕೆಳಗಡೆ ಕುತ್ಕೊಳ್ಳೋದಕ್ಕೆ ಆಗಲ್ಲ. ಕೆಲವ್ರಿಗೆ ನಾಟಕ ಅನ್ನಿಸ್ಬೋದು, ಅವರು ಅವ್ರಿಗೆ ಬಿಟ್ಟಿದ್ದು. ಇನ್ನೊಂದೇನಂತಂದರೆ ಇಲ್ಲಿ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇನಂತ ಹೇಳಿದ್ರೆ, ಮನುಷ್ಯ ದುಡ್ಡು, ಆಸ್ತಿ, ಹಣದ ಹಿಂದೆ ಹೋಗಬೇಕು, ಆದರೆ ಎಷ್ಟು ಹೋಗಬೇಕು ಅಷ್ಟು. ಪೂರ್ತಿ ನಾನು ಇವಾಗ ಎಲ್ಲ ಕ್ಲೀನ್ ಮಾಡಿ ಆಯಿತು, ಇಷ್ಟು ಅಡುಗೆ ಮಾಡಿದ್ದೀನಿ ನಾನು, ಇಷ್ಟೇ ನಮಗೆ ರಾತ್ರಿವರೆಗೂ ಆಗುತ್ತೆ. ಸೊ ಭಗವಂತ ನಮಗೂ ಮನೆ ಕಟ್ಟಿ ಗೃಹ ಪ್ರವೇಶ ಆಗಲಿ, ಆವಾಗ ಇನ್ನೊಬ್ಬರು ಹೀಗೂ ಹಬ್ಬ ಮಾಡ್ಬೋದಾ ಅಂತ ಯೋಚನೆ ಮಾಡಬೇಕು. ಅದ್ರ ಜೊತೆಗೆ ಹಬ್ಬ ಬರೀ ನಾವೇ ಸಂತೋಷವಾಗಿದ್ದರೆ ಸಾಕಾಗಲ್ಲ, ಅದ್ರ ಜೊತೆಗೆ ಬೇರೆಯವ್ರಿಗೂ ಕೂಡ, ಕೈಲಾಗ್ದಿರೋರ್ಗೂ ಕೂಡ ಹಬ್ಬದ ಪ್ರಯುಕ್ತ ಸಹಾಯ ಮಾಡಬೇಕು ಅನ್ನೋದು ನನ್ನ ಒಂದು ಮನಸ್ಸಿನ ಭಾವನೆ. ಇದು ಸೋಮವಾರ ಬೆಳಗ್ಗೆ ಈ ರೀತಿ ತಂಬು ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಹಣ ಹಣ ಅಂತ ಹಣದ ಹಿಂದೆ ಓಡಿ ತಮ್ಮ ಸಮಯ ಇಲ್ದೇ, ತಮ್ಮನ್ನು ತಾವು ಕೇರ್ ಮಾಡ್ದೇ, ಮನೆಯವ್ರನ್ನ ಕೇರ್ ಮಾಡ್ದೇ, ಈ ತುಂಬ ಬ್ಯುಸಿ ಲೈಫಲ್ಲಿ ಮಾಡ್ಕೊಂಡಾಗ ಏನಾಗ್ಬಿಡುತ್ತೆ ಅಂದರೆ, ಈ ನೀವು ಎಷ್ಟೇ ಸಂಪಾದನೆ ಮಾಡಿರಿ, ಅದು ಈ ಜನ್ಮಕ್ಕಷ್ಟೇ. ನೀವೆಷ್ಟೇ ಕೋಟಿ ಮಡಗಿದ್ರೂ ಹಣ ಆಗಲಿ, ಆಸ್ತಿ ಆಗಲಿ, ಕಾರಾಗಲಿ, ಬಂಗ್ಲೆ ಆಗಲಿ, ಅದು ಯಾವುದು ಮುಂದಿನ ಜನ್ಮಕ್ಕೆ ಕ್ಯಾರಿ ಆಗಲ್ಲ. ಜನ್ಮ ಜನ್ಮಕ್ಕೂ ಕ್ಯಾರಿ ಆಗುವಂಥದ್ದು ನಾವು ಮಾಡುವಂಥ ದಾನ ಧರ್ಮ ಪುಣ್ಯದ ಕೆಲಸಗಳು ಮಾತ್ರ ಕ ಅದು ಕ್ಯಾರಿ ಆಗುವಂಥದ್ದು. ಹೇಳ್ತಾರಲ್ವ, ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿಲ್ಲ ಅಂತಂದ್ರೂ ನಮ್ಮ ಪಾಪ ಪುಣ್ಯದ ಅಕೌಂಟಲ್ಲಿ ಪುಣ್ಯದ ಅಕೌಂಟಲ್ಲಿ ಪುಣ್ಯ ಅನ್ನೋದು ಇರಬೇಕಂತ. ನಾವು ಅಷ್ಟೋ ಎಷ್ಟೋ ಸಂಪಾದನೆ ಮಾಡಿರುವಂಥದ್ದು ಒಂದು ಒಳ್ಳೆ ಕೆಲಸ ಇರ್ಬೋದು, ಪೂಜೆ ಪುನಸ್ಕಾರಗಳಿರ್ಬೋದು, ಈ ರೀತಿದು ಒಂದು ಪುಣ್ಯ ಇದ್ದರೆ ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಾಪಾಡೇ ಕಾಪಾಡ್ತಾನೆ. ಇದು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸು. ಸೊ ಹಾಗಾಗಿ ನನಗೆ ಅದು ಇಷ್ಟ ಇಲ್ಲ. ನನಗೆ ಯಾರು ಏನಾದರೂ ಅಂದ್ಕೊಳ್ಳಿ, ಒಂದು ಏನು ಅಂತಂದರೆ ಹಂಗಿನ ಅರಮನೆಗಿಂತ ವಿಂಗಡದ ಗುಡಿ ಲೇಸು ಅಂತ ಹೇಳ್ತಾರಲ್ವ. ಇನ್ನೊಬ್ಬರು ಯಾರೋ ಒಂದು ಬಂಗ್ಲೆ ಕಟ್ಟಿದ್ದಾರೆ ಅಂದ ತಕ್ಷಣ ನಾವು ಅಲ್ಲಿಗೆ ಹೋದ ತಕ್ಷಣ ಅದು ನಮ್ದಾಗ್ಬಿಡಲ್ಲ. ಸೊ ಹೋದ್ರೂ ಮಾತಾಡ್ತಾರೆ ಜನ, ಹೋಗಲಿಲ್ಲ ಅಂತಂದರೂ ಮಾತಾಡ್ತಾರೆ. ಸೊ ನಮ್ಮದೇನಿದೆಯೋ ಅಷ್ಟೇ. ನನಗೆ ಇನ್ನೊಂದು ಏನಂತ ಹೇಳಿದ್ರೆ, ಇನ್ನೊಬ್ಬರು ವಸ್ತುಗೆ ನನಗೆ ಆಸೆನೂ ಪಡಲ್ಲ, ಮತ್ತು ನಾವು ಕಷ್ಟಪಟ್ಟು ಅದು ಏನೇ ಮಾಡಿದ್ರು ನಮ್ಮ ವಸ್ತುನ ನಾವು ಇನ್ನೊಬ್ಬರ ಜೊತೆ ನಾನು ಹಂಚ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಬೇಕಿದ್ದರೆ ಇಲ್ಲದೇ ಇರೋರಿಗೆ ಬೇಕಿದ್ದರೆ ಕೊಟ್ಬಿಡೋಣ, ಅದು ಒಂದು ಕಡೆಗೆ. ನಮ್ಮ ನಾವು ನಾವು ಕಷ್ಟಪಟ್ಟಿರುವಂಥದ್ರ ಒಂದು ವಸ್ತುವಿನ ಮೇಲೆ ಅದು ಏನೇ ಆಗಿರಲಿ, ಸೊ ಅದರಲ್ಲಿ ನಮ್ಮ ಪರಿಶ್ರಮ ಇರುತ್ತೆ, ನಮ್ಮ ದುಡಿಮೆ ಇರುತ್ತೆ ಅನ್ನೋದು ಅನ್ನೋದು ನಂದು. ಅದು ಕೆಲವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ಓ ಇವಳಿಗೆ ಅತಿಯಾದ ಸ್ವಾಭಿಮಾನ ಹಾಗೆ ಹೀಗೆ ಅಂತ ಕೂಡ ಮಾತಾಡೋರಿದ್ದಾರೆ. ಅದು ಅವ್ರವ್ರದ್ದು. ನಾನು ತುಂಬ ಜನರಿಗೆ ನಾನು ಹೀಗೆ ಹೇಳ್ತೀನಿ, ಶಿವನ ಕುತ್ತಿಗೆನಲ್ಲಿರುವಂಥ ಹಾವು ಒಳ್ಳೇದಾ ಕೆಟ್ಟದಾ ಅಂತ ಕೇಳ್ತೀನಿ. ಅವಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ಒಳ್ಳೇದು ಅಂದ್ಕೊಂಡ್ರೆ ಒಳ್ಳೇದು, ಕೆಟ್ಟದ್ದು ಅಂದ್ಕೊಂಡ್ರೆ ಕೆಟ್ಟದ್ದು, ಹೌದಲ್ವಾ? ಹಾವು ಕೆಲವ್ರಿಗೆ ನಾಗಪ್ಪ, ನಾಗರಹಾವು, ವಾಸುಕಿ ಈ ಥರ ಒಳ್ಳೇದು ಅಂತ ಅಂದ್ಕೊಂಡು ಹಾಲೇರಿಯೋರು ಇರ್ತಾರೆ. ಸೊ ಹಾವು ವಿಷ ತುಂಬಿದೆ, ಎರಡು ನಾಲ್ಗೆ, ಆ ಥರ ಕೆಟ್ಟದ್ದು ಅಂತ ನಾನು ಹೇಳೋದಂತ ನಾನು ಹಾಗೇನೆ, ನೀವು ಒಳ್ಳೆಯವರು ಅಂದ್ಕೊಂಡ್ರೆ ವೀಣಾ ಒಳ್ಳೆಯವಳು ಅಂದ್ಕೊಂಡ್ರೆ ಒಳ್ಳೆಯವಳು, ಕೆಟ್ಟವಳು ಅಂದ್ಕೊಂಡ್ರೆ ಕೆಟ್ಟವಳು. ಯಾಕಂದರೆ ಈ ಎಲ್ಲರೂ ಯಾರನ್ನ ನಾವು ಕೊನೆ ತನಕನೂ ಮೆಚ್ಚೋಕ್ಕೆ ಸಾಧ್ಯನೇ ಇಲ್ಲ. ಹೇಳ್ಬೇಕಂತ ಹೇಳಿದ್ರೆ ಈಗ ನಾವು ನೂರು ಕೆಲಸ ಮಾಡಿರಲಿ, ಏನಾದ್ರು ಒಂದು ತಪ್ಪು ಮಾಡಿದಾಗ ಅದನ್ನೇ ಹದಿನಾರು ಜನರ ಹತ್ರ ಹೇಳ್ಕೊಂಬರ್ತಾರೆ ಹೊರತು ನಾವು ಮಾಡಿರೋಂಥ ತೊಂಬತ್ತೊಂಬತ್ತು ಕೆಲಸ ಅಲ್ಲಿ ಮುಚ್ಚೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಬರೀ ನಾವು ಜೀವನ ಪರ್ಯಂತ ಇನ್ನೊಬ್ಬರನ್ನ ಮೆಚ್ಚೋದಕ್ಕೇನೆ ಅಂತ ಅಂತ ಅಂದ್ಕೊಂಡೆ ನಾವು ಜೀವನನ ಸವ್ಸೋಕ್ಕಾಗಲ್ಲ. ಇಲ್ಲಿ ಬರೀ ಇನ್ನೊಬ್ಬರನ್ನ ನಾವು ಬೆಚ್ಚಗಿಡ್ತೀವಿ ಅಂದ್ಬಿಟ್ಟು ಅಂತ ನಮ್ಮನ್ನು ನಾವು ಸುಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ನಮ್ಮ ಮನೆಗೆ ಬೆಂಕಿ ಹಚ್ಬಿಟ್ಟು ಇನ್ನೊಬ್ಬರ ಮನೆಗೆ ಬೆಳಕಾಗಬೇಕು ಅಂತ ಅನ್ನೋದು ಏನೂ ಇಲ್ಲ. ನನ್ನ ಪ್ರಕಾರ ಏನಂತಂದರೆ, ಸೊ ನಮ್ಗೆ ಅಚ್ಚುಕಟ್ಟಾಗಿರೋದಕ್ಕೆ ಒಂದು ಮನೆ ಬೇಕು, ಓಡಾಡೋದಕ್ಕೆ ಒಂದು ಕಾರ್ ಬೇಕು, ಕಷ್ಟ ಸುಖ ಅನ್ನೋದಕ್ಕೆ ಒಂದು ಸ್ಕೂಟ್ರು, ಕೈಗೆ ಒಂದಿಷ್ಟು ದುಡ್ಡು. ಸೊ ಈ ಮೇಯ್ನ್ ಏನಂತಂದರೆ ಇರೋರ ಮಕ್ಕಳುಗಳು ಒಂದು ಒಳ್ಳೆ ಸಂಸ್ಕಾರ, ಗುಣ, ನಡತೆ ಅನ್ನೋದನ್ನು ಕಲಿಬೇಕು. ಸೊ ಅಷ್ಟು ಸಾಕು ನಮಗೆ. ನಮ್ಮ ಕೈಲಾದಷ್ಟು ನಾಲ್ಕು ಜನರಿಗೆ ಸಹಾಯ ಮಾಡಬೇಕು.
ಇನ್ನೊಬ್ರ ಹತ್ರ ತೋರಿಸ್ಕೋಬೇಕು, ಇನ್ನೊಬ್ರು ನಮ್ಮನ್ನು ಹೊಗಳ್ಬೇಕು, ಆ ರೀತಿ ಮೈಂಡ್ಸೆಟ್ ನನಗಿಲ್ಲ. ಯಾಕಂದರೆ ನಾವು ಮಾಡೋ ಪ್ರತಿ ಕೆಲಸನೂ, ನಾನು ಒಂದು ಪ್ರತಿ ಒಂದು ಸಣ್ಣ ಕೆಲಸದಿಂದನೂ ಹಿಡಿದು ಭಗವಂತ ನೋಡ್ತಿರ್ತಾನೆ ಅಂತಲೇ ಮಾಡ್ತೀನಿ ನಾನು. ಯಾಕಂದರೆ ಅದು ಒಂದು ಒಳ್ಳೆ ಕರ್ಮದ ಫಲ ಅಥವಾ ಒಂದು ಕೆಟ್ಟ ಪಾಪದ ಫಲ ಅನ್ನೋದು ಕೌಂಟ್ ಆಗ್ತಾ ಇರುತ್ತೆ. ಸೊ ನಾವು ಒಬ್ಬರಿಗೆ ಒಳ್ಳೇದು ಮಾಡಿದರೆ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಇದಂತೂ ನಮ್ಮ ಲೈಫಲ್ಲಿ ನಡ್ಕೊಂಡೇ ಬಂದಿದೆ. ನನಗೆ ತುಂಬ ಸಲ ಅನಿಸ್ಬಿಟ್ಟಿದೆ. ಏನಂತ ಹೇಳಿದ್ರೆ, ಸೊ ಎಲ್ಲರ ಹತ್ರನೂ ಯಾಕೆ ನಾನು ಕೆಟ್ಟೋಳಾಗ್ತೀನಿ ಅಂತ ಅಂದ್ಕೊಂಡಾಗ, ಸೊ ಯಾರೂ ಇಲ್ಲ ಅಂತ ಅಂದ್ಕೊಂಡಾಗ ದೇವರು ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಅಂತ ತೋರಿಸ್ಕೊಡ್ತಾನೆ. ಹೇಳ್ಬೇಕಂತಂದರೆ ನಾನು ಪ್ರಯಾಗರಾಜ್ ಕುಂಭಮೇಳಕ್ಕೆ ಹೋಗಲಿಲ್ಲ ಹೋಗಲಿಲ್ಲ ಅಂತ, ಅಂದರೆ ನಮ್ಮಂಥವ್ರು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಂತ ತುಂಬ ನಾನು ಫೀಲ್ ಮಾಡ್ಕೊತಾ ಇದ್ದೆ. ಎಷ್ಟೊಂದಾದ್ರು ವೀಡಿಯೋಗಳೆಲ್ಲ ನಾನು ಶೇರ್ ಮಾಡ್ಕೋತಾ ಇದ್ದೆ ನನ್ನ ಸ್ಟೇಟಸ್ಗಳಲ್ಲೂ ಕೂಡ. ಒಂದು ಸಲನಾದ್ರು ಹೋಗ್ಬೇಕಿತ್ತಲ್ಲ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ, ಆ ನೀರನ್ನ ಮುಟ್ಟೋ ಪುಣ್ಯ ಕೂಡ ನನಗಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಅದರಲ್ಲಿ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಕೆ ಒಂದು ಹುಡುಗಿ ಮೊಬೈಲಲ್ಲಿ ವಿಡಿಯೋ ಕಾಲ್ ಮಾಡಿಬಿಟ್ಟು, ಅವಳ ಹಸ್ಬೆಂಡೋ ಅಥವಾ ಬಾಯ್ ಫ್ರೆಂಡೋ ಸರಿಯಾಗಿ ಗೊತ್ತಿಲ್ಲ, ನೀರಲ್ಲಿ ಮುಳುಗಿಸ್ತಾ ಇರೋವಂಥದ್ದು ಮೊಬೈಲ್ನ, ರೀಲ್ಸ್ಗೋಸ್ಕರ ಅದು ಮಾಡಿರೋವಂಥದ್ದು. ಸೊ ಆ ಮೊಬೈಲ್ನ ಮುಳುಗಿಸ್ದಾಗ ಅವರು ಸ್ನಾನ ಮಾಡಿದಾಗೆ ಪುಣ್ಯ ಸ್ನಾನ ಅಂತ ಹೇಳ್ಬಿಟ್ಟು ಅಂತ. ಸೊ ಈ ರೀತಿ ಎಲ್ಲ ಮಾಡ್ತಾರಪ್ಪ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಅಲ್ಲಿ ಕುಂಭಮೇಳದ್ದು ಗಂಗಾಜಲ ಮತ್ತು ಕಾಶಿದು ಲಾಡು ಪ್ರಸಾದನ ನನ್ನ ಫ್ರೆಂಡ್ ಒಬ್ಬಳು ಅವ್ರ ಹಸ್ಬೆಂಡ್ ಹೋಗಿದ್ರು ಅಂತ ಹೇಳ್ಬಿಟ್ಟು ಅಂತ ನಮ್ಮ ಮನೆಗೆ ಕೊಟ್ಟು ಕಳ್ಸಿದ್ಲು. ಸೊ ಅವಾಗ ನನಗೆ ಅದು ಬೇರೆಯವ್ರಿಗೆ ಅದು ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ನನಗಂತೂ ಅದು ನೋಡಿದಾಗಲೇ ಖುಷಿ ಅಂತ ಅನ್ನಿಸ್ತು. ಸೊ ಅಲ್ಲಿಂದ ನಮ್ಮ ಮನೆಗೆ ಗಂಗಾಜಲ ಬರಬೇಕು ಅಂದರೂ ಅದಕ್ಕೂ ಒಂದು ಋಣ ಪುಣ್ಯ ಅನ್ನೋದು ಇರಬೇಕಲ್ವ ಅಂತ ಹೇಳ್ಬಿಟ್ಟು ಅಂತ. ಆ ರೀತಿ ಯಾರಿಗೆಲ್ಲ ಹೇಳ್ತಾರಲ್ವ, ಸೊ ಇವರು ಬೇವರ್ಸಿಗಳು, ಜನ ಸೇರಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ, ಅಂಥವರೆಲ್ಲ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಯಾರನ್ನ ಯಾರೂ ಮೆಚ್ಚೋಕ್ಕಾಗಲ್ಲ. ಸ್ವಂತ ಗಂಡನೇ ಹೆಂಡ್ತಿನ ನಂಬಲ್ಲ, ಹೆಂಡ್ತಿನೇ ಗಂಡನ ನಂಬಲ್ಲ ಅಂಥ ಕಾಲ ಇದು. ಅಂಥದ್ರಲ್ಲಿ ನಾವು ಯಾರ್ಯಾರನ್ನೋ ಮೆಚ್ಚಿಸ್ತೀವಿ, ಹೊಗಳಿಸ್ಕೊತೀವಿ, ಇವೆಲ್ಲ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡಿ. ನಮ್ಮ ಕೈಲಾದಷ್ಟು ಜನ ನನಗೆ ಅನ್ಬೋದು, ಅಯ್ಯೋ ಅವಳು ನೂರು ರೂಪಾಯಿ ಕೊಡಲ್ಲ, ಹಾಗೆ ಕೊಡಲ್ಲ, ಹೀಗೆ ಕೊಡಲ್ಲ ಅಂತ. ನಾನು ಬೇಕಾದಷ್ಟು ಜನಕ್ಕೆ ಫೋನ್ಪೇ ಮಾಡ್ತೀನಿ. ಯಾರಿಗಾದ್ರೂ ಒಂದು ಹುಷಾರಿಲ್ಲ ಅಂತಂದಾಗ ಈ ಥರ ನಂಬರ್ ಇದೆ, ಸಹಾಯ ಮಾಡಿ ಅಂತಂದಾಗ ನನ್ನ ಕೈಲಾದಷ್ಟು ಮೂರು ಸಾವಿರ ಇರ್ಬೋದು, ನಾಲ್ಕು ಸಾವಿರ ಇರ್ಬೋದು, ನಾನು ಅಂಥದ್ದು ಎಷ್ಟೋ ಜನರಿಗೆ ಮಾಡಿದ್ದೀನಿ. ನಾನು ನನ್ನ ಕೈಲಾದಷ್ಟು ನಾನು ಅದಕ್ಕೆ ಕೌಂಟೇ ಮಾಡೋಕ್ಕೋಗಲ್ಲ. ನನ್ನ ಸುತ್ತಮುತ್ತ ಇರೋರಿಗೆ ಕೇಳಿದಾಗ ಇರ್ಬೋದು, ಏನಾದರೂ ಒಂದಕ್ಕಾಗಿರ್ಬೋದು, ನಾನು ಖರ್ಚು ಮಾಡಬೇಕು ಅಂತ ಬಂದಾಗ ಅಷ್ಟೇ ಲೆಕ್ಕವಿಲ್ದಷ್ಟೇ ನಾನು ಖರ್ಚು ಮಾಡ್ತೀನಿ. ಸೊ ಏನಾದ್ರೂ ನನಗಿಂತ ನಾನು ನನಗೆ ತೊಗೊಳೋದಕ್ಕಿಂತ ನಾನು ಇನ್ನೊಬ್ರಿಗೆ ಮಾಡೋದಕ್ಕೆ, ನನ್ನ ಮಗನಿಗೂ ನಾನು ಅದೇ ಹೇಳ್ಕೊಡೋದು. ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲೆಲ್ಲ ಸಖತ್ತು ವೈರಲ್ ಆಗುವಂಥ ಹರ್ಷ ಸಾಯಿ ವೀಡಿಯೋಸ್ಗಳು. ಅದನ್ನೇ ನನ್ನ ಮಗನಿಗೂ ನಾನು ಹೇಳೋದು, ನಿನ್ನ ಕೈಲಾದಷ್ಟು ಬೇರೆಯವ್ರಿಗೆ ಯೋಗ್ಯತೆ ಇರೋ ಅಂಥವ್ರಿಗೆ ಯಾರಿಗೆಲ್ಲ ಯೂಸ್ ಆಗುತ್ತೋ ಅವರಿಗೆ ನಿನ್ನ ಕೈಲಾದಷ್ಟು ಸಹಾಯ ಮಾಡಬೇಕು. ಯಾಕಂದರೆ ನಾವು ಕೊಟ್ಟಿದ್ದೇ ನಮಗೆ ವಾಪಸ್ ಸಿಗೋದು, ನಾವು ಏನು ಕೊಡ್ತೀವೋ ಅದನ್ನು ಭಗವಂತ ನಮಗೆ ಕೊಡ್ತಾನೆ. ಸೊ ಇನ್ನು ಈಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ನನ್ನ ನಮ್ಮದು ಒಂದು ಅಳಿಲು ಸೇವೆ ಇರಲಿ ಭಗವಂತನಿಗೆ ಅಂತ ಹೇಳ್ಬಿಟ್ಟು ಅಂತ ಬೆಣ್ಣೆ ಅಲಂಕಾರ ಮಾಡಲಿಕ್ಕೆ ಅಂತ ಹೇಳಿದ್ದೆ ಅವ್ರಿಗೆ, ಗುಡ್ಡಪ್ಪ ಅವ್ರಿಗೆ.
ಸೊ ಅವರು ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇನ್ನು ಮನೆಗೆ ಬಂದೆ, ಯಾರಿಗೆ ಹೆಂಗೋ ನನಗಂತೂ ಗೊತ್ತಿಲ್ಲ. ನನಗಂತೂ ಮನೆಗೆ ಬಂದಮೇಲೆ ಈ ಥರ ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೋಬೇಕು, ಅದೇ ನನಗೆ ಬೆಸ್ಟು. ಆಮೇಲೆ ಎದ್ದು ತಿಂಡಿ ಮಾಡಿಕೊಂಡು, ಅಂದರೆ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಇನ್ನು ಸಂಜೆ ದೇವ್ರ ದರ್ಶನ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೋಗ್ತಾಯಿದ್ದೀನಿ. ಇದು ನಮ್ಮದೇ ಜೀವನ, ನಾವು ಹುಟ್ಟಬೇಕಾದ್ರೂ ಒಬ್ಬರೇ, ಸತ್ತರೂ ಕೂಡ ಒಬ್ಬರೇ. ಸೊ ಇಲ್ಲಿ ನಾವು ಒಳ್ಳೇದು ಮಾಡಿದ್ರು ಜನ ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರೂ ಮಾತಾಡ್ತಾರೆ. ಇದು ಮಡೆ ಅಂತ ಹೇಳ್ಬಿಟ್ಟು ಅಂತ ಒಲೆನಲ್ಲಿ ಈ ಥರ ಅನ್ನನ ಅನ್ನನೋ ಏನೋ ಮಾಡ್ಕೊಂಬಂದು ಇಲ್ಲಿ ದೇವ್ರ ಮುಂದೆ ಇಟ್ಟು ಎಲ್ಲ ನೈವೇದ್ಯ ಮಾಡ್ತಾರೆ ದೇವಿಗೆ. ಇದು ನಾನು ಫಸ್ಟ್ ಟೈಮ್ ನೋಡಿದ್ದು, ಕರೆಕ್ಟಾಗಿ ನಾನು ಅಬ್ಸರ್ವ್ ಮಾಡಿ ನೋಡಿರೋ ಅಂಥದ್ದು. ನಾನು ಎದುರುಗಡೆ ಮನೆಯವ್ರಿಗೆ ಕೇಳ್ತಾಯಿದ್ದೆ, ಅವಳು ನಿಮ್ಗೆ ಗೊತ್ತೇ ಇಲ್ವಾ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ಲು. ಸೊ ಇನ್ನು ದೇವರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ, ಈ ಥರ ಹೂವಿನ ಹಾರಗಳು, ಸೀರೆಗಳು ಅದೆಲ್ಲ ಲೆಕ್ಕವಿಲ್ದಷ್ಟು ಚೆನ್ನಾಗಿ ಮಾಡಿದರು. ಇನ್ನು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಬಂದು ಅಲ್ಲಿಂದ ಮನೆಗೆ ಬಂದೆ. ನನ್ನ ಮಗ ಹೊಸ ಬಟ್ಟೆ ಇಲ್ಲ ಅಂತ ಬೆಳಗ್ಗೆಯಿಂದ ಅವತಾರ ಆಡ್ತಿದ್ದವನು ಇವಾಗ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಇನ್ನು ದೇವ್ರದ್ದೆಲ್ಲ ಅದರ ನೆಕ್ಸ್ಟ್ ಡೇಗೆ ಇಲ್ಲಿ ಡ್ರೈ ಫ್ರೂಟ್ಸು ಮತ್ತು ಬೆಣ್ಣೆನ ಕೊಟ್ಟು ಕಳಿಸಿದ್ರು, ಅದನ್ನು ಕರಗಿಸ್ತಾ ಇದ್ದೀನಿ. ಒಂದಂತೂ ಚೆನ್ನಾಗಿ ತಿಳ್ಕೊಳ್ಳಿ, ನೀವು ಯಾರದೇ ಮನ್ಸು ನೋಯಿಸಿದ್ರು, ಯಾರಿಗೆ ಏನೆಲ್ಲ ಅಂತ ಅಂದ್ರೂ ಅವರು ಸುಮ್ಮನಿರ್ಬೋದು, ಆದರೆ ಕರ್ಮ ಅನ್ನೋದು ಒಂದಿರುತ್ತೆ, ಅದಂತೂ ನಮ್ಮನ್ನಾಗಲಿ ಇನ್ನೊಬ್ಬರನ್ನಾಗಲಿ ಬಿಡೋದಿಲ್ಲ. ಆ ಕರ್ಮ ಅನ್ನೋದು ಜನ್ಮ ಜನ್ಮಕ್ಕೂ ನಮ್ಮ ಜೊತೆಯಲ್ಲೇ ಬರುತ್ತೆ. ಸೊ ಅನ್ಯಾಯವಾಗಿ ನಾವೊಬ್ಬರ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ಮುಂದೆ ಒಂದಿನ ಆ ಕಣ್ಣೀರು ನಮ್ಮ ವಿಳಾಸನೂ ಕೂಡ ಹುಡ್ಕೊಂಡು ಬಂದೇ ಬರುತ್ತೆ. ತುಂಬ ಜನರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊತೀನಿ. ನನ್ನನ್ನು ಇದುವರೆಗೆ ಸಾವಿರಾರು ಜನ ಹೊರಗಡೆ ಗುರುತಿಸಿ ಮಾತಾಡ್ಸಿದ್ದಾರೆ, ಫೋಟೋಸ್ ತೆಗೆಸ್ಕೊಂಡಿದ್ದಾರೆ. ಅವರೆಲ್ಲ ನೀವು ಎಷ್ಟು ಕೋಟಿ ರೂಪಾಯಿ ಮನೆಯಲ್ಲಿದ್ದೀರಾ ಅಂತ ಕೇಳಿಲ್ಲ, ಚಿನ್ನ ಕೇಳಿಲ್ಲ, ಒಡವೆ ಕೇಳಿಲ್ಲ, ಎಷ್ಟು ಸಾವಿರ ರೂಪಾಯಿ ಸೀರೆ ಉಟ್ಟಿದ್ದೀರಾ ಅಂತ ಕೂಡ ಕೇಳಿಲ್ಲ, ಇನ್ನು ನೀವು ತುಂಬ ಚೆನ್ನಾಗಿದ್ದೀರಾ ಅಥವಾ ಚೆನ್ನಾಗಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಸೊ ಅವರೆಲ್ಲ ನಾವು ಸರಿ ಇಲ್ಲ ಅಂತಂದಾಗ ಅವ್ರು ಯಾಕೆ ನಮ್ಮನ್ನು ಗುರುತಿಸಿ ಮಾತಾಡಿಸ್ಬೇಕು? ಅದೊಂದು ಪ್ರೀತಿ ವಿಶ್ವಾಸ. ಸೊ ಇದು ನಮ್ಮ ಹತ್ರದವ್ರಿಗೆ ಯಾಕೆ ಅರ್ಥ ಆಗಲ್ವೋ ನನಗಂತೂ ಗೊತ್ತಿಲ್ಲ. Thank you.